ಾನೇ ನಿರ್ಗಮಿಸಿದಂತ ನಮ್ಮ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂತ ವೇಣುಗೋಪಾಲ್ ಅವರ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತ ಶ್ರೀ ಡಿ ಕೆ ಶಿವಕುಮಾರ್ ಅವರ ನಮ್ಮ ರಾಜ್ಯದ ઉત્તરીય ો પ્રદાનકારદર્શિગળ આદંતા રંજીપ સિંહ સુજીવ ઓળવર ઇનોબોરો પ્રદાનકારદર્શિગળ આદંતા એઈ શિશી શ્રી નાશીવ શિરો કાર્ય લેક્ચર આદંતા ટીબી શિશી સિંહજીન શેખર ઓળવર एयर वाइस मार्शल त्रिअजी जावीद ओढ़े हैं, एयर वाइस मार्शल मेजर जनरल बसुराज इगिंची ओढ़े लेफ्टिनेंट जनरल प्रसाद ओढ़े हैं, एडमिरल संपत गोपाल ओढ़े ವೇದಿಕೆ ಮೇಲಿರ್ತಕ್ಕಂತ ಎಲ್ಲ ನಿವೃತ್ತ ಸೇನಾಧಿಕಾರಿಗಳೇ ನಮ್ಮ ಎ ಸಿ ಸಿ ಎಲ್ಲ ಕಾರ್ಯದರ್ಶಿಗಳೇ ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ನಿವೃತ್ತ ಸೇನಾಧಿಕಾರಿಗಳೇ ಸೈನಿಕರೇ ಅವರ ಕುಟುಂಬ ವರ್ಗದವರೇ ಮಾಧ್ಯಮದ ಸ್ನೇಹಿತರೆ ಇವತ್ತು ದೇಶಾದ್ಯಂತ ಹಿಂದ್ ಸಭಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿಕೊಂಡಿದೆ ಕರ್ನಾಟಕದಲ್ಲೂ ಕೂಡ ಈ ಜೈ ಹಿಂದ್ ಸಭಾ ಕಾರ್ಯಕ್ರಮ ನಡೆದಿದೆ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ನಾನು ಭಾಗಿಯಾಗಿದ್ದೇನೆ ನಾನು ಮೊದಲಿಗೆ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಡಿನಲ್ಲಿ ನಡೀತಾ ಸಂತೋಷದ ವಿಚಾರ ಇದನ್ನ ಇಷ್ಟೊಂದು ಅಚ್ಚುಕಟ್ಟಾಗಿ ಏರ್ಪಾಡು ಮಾಡಿರ್ತಕ್ಕ ಕಾಂಗ್ರೆಸ್ ಅಧ್ಯಕ್ಷರಿಗೆ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ನಮಸ್ಕಾರಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಆಗಿದೆ ನಾನು ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟೊಂದು ಜನ ಸೈನಿಕರು ಸೇರ್ತಾರೆ ಈ ಕಾರ್ಯಕ್ರಮ ಇಷ್ಟೊಂದು ಅಚ್ಚಿನ ನಡೀತದೆ ನಿರೀಕ್ಷೆ ಮಾಡಿದ್ದೆ ಆದರೆ ನನ್ನ ನಿರೀಕ್ಷೆಗೂ ಮೀರಿ ನನ್ನ ನಿರೀಕ್ಷೆ ಮೀರಿ ಅಲ್ಲಿ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ್ ನಮ್ಮ ಮಾಜಿ ಸೈನಿಕರ ವಿಭಾಗದ ಅಧ್ಯಕ್ಷ ಅವರು ಮತ್ತು ಚಂದ್ರಶೇಖರ್ ಅವರೆಲ್ಲರೂ ಕೂಡ ಶ್ರಮ ವಹಿಸಿ ಬಹಳ ಜವಾಬ್ದಾರಿಯಿಂದ ಇಂತ ಒಂದು ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ ಬಹಳ ಸಮಯ ಆಗಿದೆ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆದಾಟ ಇದ್ದೇ ಇದೆ ಪಾಕಿಸ್ತಾನದವರು ಸುಮ್ಮನೆ ಇರಲ್ಲ ಮೇಲೆ ಕಾಲ್ ಕೆರ್ಕೊಂಡು ಜಗಳ ಬರ್ತಲೇ ಇರ್ತಾರೆ ಸಾಕೊಂಡಿದ್ದಾರೆ ಆ ಉಗ್ರರನ್ನ ಮಟ್ಟ ಆಗ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕರ್ತವ್ಯ ಇವೆಲ್ಲ ಸೈನಿಕರಿದಾರಲ್ಲ ಈ ದೇಶದಲ್ಲಿ ನಾವು ಶಿಕ್ಷಕರನ್ನ ಆಹಾರ ನೀಡೋರನ್ನ ಮತ್ತೆ ವೈದ್ಯರನ್ನ ತಂದೆ ತಾಯಿಗಳನ್ನ ನೆನ್ಕಳ ರೀತಿನಲ್ಲೇ ಸೈನಿಕರನ್ನು ಕೂಡ ನೆನ್ಪತಿವಿ ನೀವು ಯಾವಾಗಲೂ ಕೂಡ ಸ್ಮರಣೀಯರು ಯಾಕಂದ್ರೆ ಈ ದೇಶ ಈ ದೇಶದ ಸಾರ್ವಭೌಮತೆ ಇರಬೇಕಾದ್ರೆ ಈ ದೇಶದ ಒಗ್ಗಟ್ಟು ಇರಬೇಕಾದ್ರೆ ಈ ದೇಶದ ಜನರ ರಕ್ಷಣೆ ಆಗ್ಬೇಕಾದ್ರೆ ಈ ದೇಶದ ಜನರ ಆಸ್ತಿ ಪಾಸ್ತಿಗಳು ರಕ್ಷಣೆ ಆಗ್ಬೇಕಾದ್ರೆ ನೀವೇ ಕಾರಣ ಅಂತಕ್ಕಂಥದನ್ನ ನಾವು ಹೇಳಲಿಕ್ಕೆ ಬಯಸ್ತಾ ಸ್ಪಷ್ಟ

ಈ ದೇಶದ ರಕ್ಷಣೆಯನ್ನ ಮಾಡ್ತಾ ಇದ್ದೇನೆ ನಾವು ಅಷ್ಟೇ ಅಲ್ಲ ಬರೀ ಸೈನಿಕರ ಜವಾಬ್ದಾರಿ ಅಲ್ಲ ಇದು ಇಡೀ ನೂರ ನಲವತ್ತು ಕೋಟಿ ಜನರ ಜವಾಬ್ದಾರಿ ಯಾಕಂದ್ರೆ ದೇಶದ ಸಾರ್ವಭೌಮತೆ ದೇಶದ ರಕ್ಷಣೆ ದೇಶದ ಒಗ್ಗಟ್ಟು ದೇಶದ ಐಕ್ಯತೆ ಇರಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅದು ಪ್ರತಿಯೊಬ್ಬರು ಕೂಡ ಅವರ ಜವಾಬ್ದಾರಿಯನ್ನು ನಿರ್ವಹಿಸಿದಾಗ ಮಾತ್ರ ದೇಶದ ರಕ್ಷಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ವಹಿಸ್ತಾರೆ ಇತ್ತೀಚೆಗೆ ಪಾಲ್ಗಾಂ ಘಟನೆ ನಡೆಯಿತು ಆ ಘಟನೆ ಮೇಲೆ ಆ ಉಗ್ರರ ತಾಣಗಳನ್ನ ಪತ್ತೆ ಹಚ್ಚಿ ಅವರನ್ನ ಧ್ವಂಸ ಮಾಡತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ನಮ್ಮ ಸೈನಿಕ ಇದು ನಮ್ಮೆಲ್ರಿಗೂ ಕೂಡ ಹೆಮ್ಮೆಯ ವಿಷಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇಡೀ ಭಾರತೀಯ ನೂರ ನಲವತ್ತು ಕೋಟಿ ಜನರ ಹೆಮ್ಮೆಯ ವಿಚಾರ ನೀವೆಲ್ಲರೂ ಕೂಡ ನಮ್ಮ ಹೆಮ್ಮೆ ವಿಚಾರ ಇವತ್ತು ಎತ್ತಿಡಿತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ ಅಂತಕ್ಕಂಥ ಮಾತುಗಳನ್ನ ಹೇಳ್ಲಿಕ್ಕೆ ಬಯಸ್ತಾ ಇದ್ದೇನೆ ಇದು ಯಾವ ತರ ನಡೆದಿದೆ ಅಂತಂದ್ರೆ ಶಿಷ್ಟ ರಕ್ಷಣೆ ದುಷ್ಟರ ಸಂಹಾರ ನಾವು ಯಾವಾಗಲೂ ಹೇಳ್ತೀವಿ ಇದು ನಾಡಿನ ಶಿಸ್ತರ ರಕ್ಷಣೆ ದುಷ್ಟರ ಸಂಹಾರ ರೀತಿಯಲ್ಲಿ ಯಾರಿಗೂ ನಾಗರಿಕರಿಗೆ ತೊಂದರೆ ಆಗ ರೀತಿನಲ್ಲಿ ಉಗ್ರರ ತಾಣಗಳನ್ನು ಆ ಉಗ್ರರನ್ನ ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಷ್ಟ ಜೊತೆಗೆ ಇವತ್ತು ಮಾಜಿ ಸೈನಿಕರ ಅವರ ಕುಟುಂಬದವರಿಗೆ ಗೌರವ ಕೆಲಸವನ್ನು ಕೂಡ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅವರು ಸುಖ ಶಾಂತಿ ಅವರ ಆತ್ಮಕ್ಕೆ ಸಿಕ್ಲಿ ಅಂತೇಳಿ ಶ್ರದ್ಧಾಂಜಲಿಯನ್ನ ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರ ಕುಟುಂಬವರ್ಗವರಿಗೆ ಅವರ ಸಾವಿನ ದುಃಖವನ್ನು ನೀವೆಲ್ಲರೂ ಕೂಡ ವೀರ ಮಾತೆಯರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ವೀರ ತಂದೆಯರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನೀವು ಇಂಥ ದೇಶ ಕಾಯ್ತಕ್ಕಂಥವ್ರಿಗೆ ಕೊಟ್ಟಿರಲ್ಲ ಅದೇ ಒಂದು ನಮ್ಮೆಲ್ಲರ ಪುಣ್ಯ ಅಂತಕ್ಕಂಥ ಅದರಿಂದ ಎರಡು ವಿಚಾರಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಒಂದು ಒಂದು ಪತ್ರಿಕೆಯಲ್ಲಿ ವರದಿಯಾಗಿದೆ ಕ್ಯಾಂಟೀನ್ ಮಿಲಿಟರಿ ಕ್ಯಾಂಟೀನ್ಗೆ ಎಕ್ಸೈಸ್ ಡ್ಯೂಟಿ ಹಾಕ್ತಾರೆ ಆಗಲ್ಲ ಆರ್ಮಿ ಎಕ್ಸೈಸ್ ಡ್ಯೂಟಿ ಹಾಕಲ್ಲ ಕಾರ್ಪೊರೇಷನ್ ರಚನೆ ಮಾಡಬೇಕು ಅಂತ ಹೇಳಿದ್ದಾರೆ ಅದನ್ನು ನಮ್ಮ ಸರ್ಕಾರ ರಚನೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡುತ್ತೇವೆ ಇಷ್ಟೇ ಅಲ್ಲ ನಾವು ನಿಮ್ ಜೊತೆಗಿದ್ದೀವಿ ನಾವು ನೀವೆಲ್ಲ ದೇಶ ಜೊತೆಗಿದ್ದೀರಿ ನಾವು ನಿಮ್ ಜೊತೆಗಿದ್ದೀವಿ ಇಷ್ಟಿಂದ ಹೇಳಿ ಮತ್ತೊಮ್ಮೆ ಮಾಜಿ ಸೈನಿಕರ ವಿಭಾಗದ ಅಧ್ಯಕ್ಷರು ಮತ್ತೆ ಪಾರ್ಟಿಗೆ ನನ್ನ ನಮನಗಳನ್ನ ಹೇಳಿ ಧನ್ಯವಾದಗಳನ್ನು ಹೇಳಿದ ನನ್ನ ಮಾತು ಜೈ ಹಿಂದ್ ಜೈ ಕರ್ನಾಟಕ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸರ್ ಯಾವಾಗಲೂ